ಬಂದಿದ್ದೇನೆ. ಇದು ನಿಜವಾದ ಅಸಲಿ ರುದ್ರಾಕ್ಷಿ. ಅದು ಲ್ಯಾಬ್ನಿಂದ ಕೂಡ ಟೆಸ್ಟ್ ಮಾಡಲ್ಪಟ್ಟಿದೆ. ವಿಶೇಷವಾದ ರುದ್ರಾಕ್ಷಿ ಇದು. ನಾವು ನೇಪಾಳಕ್ಕೆ ಮತ್ತು ಹಿಮಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕುವಂತಹ ಒಂದು ವಿಶೇಷವಾದ ರುದ್ರಾಕ್ಷಿಗಳನ್ನು ನಾವು ಸಂಗ್ರಹ ಮಾಡ್ತೇವೆ. ಬೇರೆ ಬೇರೆ ಉದ್ದೇಶಕ್ಕೆ, ಔಷಧೀಯ ಉದ್ದೇಶಗಳಿಗೆ ನಾವು ಹೆಚ್ಚು ಗಿಡಮೂಲಿಕೆಗಳನ್ನ ಸಂಗ್ರಹ ಮಾಡುವಂಥದ್ದು ನಮ್ಮ ಆಯುರ್ವೇದ ಚಿಕಿತ್ಸಾಲಯ ಇದೆಯಲ್ಲ ಅಲ್ಲಿ. ಜೊತೆಗೆ ತಂತ್ರ ಸಾಮಗ್ರಿಯ ರೂಪದಲ್ಲಿ ಜ್ಯೋತಿಷ್ಯದ ಪರಿಹಾರಗಳಿಗೆ ತುಂಬ ಸೂಕ್ತವಾದದ್ದು. ನೋಡಿ, ಅಸಲಿ ರುದ್ರಾಕ್ಷಿ ಯಾವ ರೀತಿ ಇರ್ತದೆ ಅಂತ. ಈಗಂತೂ ನಕಲಿ ಮಾರ್ಕೆಟ್ ತುಂಬ ಆಗಿದೆ, ಹಾಗಾಗಿ ಸಿಗೋದೇ ಕಷ್ಟ, ಎಲ್ಲ ಮಿಶ್ರಣವಾಗಿರುತ್ತೆ. ಹಾಗಾಗಿ ನಾವು ಅದನ್ನು ಲ್ಯಾಬಲ್ಲಿ ಕೊಟ್ಟು ಈ ರೀತಿಯಾದಂತಹ ರಿಪೋರ್ಟನ್ನು ಕೂಡ ತೆಗೆದುಕೊಳ್ತೀವಿ. ಅವರು ಅದರಲ್ಲಿ ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಬಾರ್ಕೋಡ್ ಇರ್ತದೆ, ಬಾರ್ಕೋಡ್ ಪೂರ್ಣ ತೋರಿಸಲ್ಲ, ಅದರಲ್ಲಿ ನಿಮಗೆ ಮಾಹಿತಿ ಕೂಡ ಸಿಗ್ತದೆ. ಆ ರೀತಿ ಟೆಸ್ಟ್ ಆಗಿರುವಂಥ ರುದ್ರಾಕ್ಷಿಗಳು ಇದೆ, ನಾವಾಗೆ ಖುದ್ದಾಗಿ ತೆಗೆದುಕೊಂಡು ಬಂದಿರುವಂತಹ ರುದ್ರಾಕ್ಷಿಗಳು ಇದೆ, ಟೆಸ್ಟ್ ಮಾಡ್ದಲೇ ಇರುವಂಥದ್ದು. ಬಟ್ ನಮ್ಮ ಒಂದು ನಂಬಿಕೆಯ ಆಧಾರದಲ್ಲಿ ನಾವೇ ಅದನ್ನು ಅಲ್ಲಿ ಆದಿವಾಸಿಗಳ ಹತ್ರ ಅದನ್ನು ಹಿಮಾಲಯದ ಪ್ರಪಾತದಲ್ಲಿ ಬೇರೆ ಬೇರೆ ಮಧ್ಯಪ್ರದೇಶದ ಕಾಡುಗಳಲ್ಲಿ ತೆಗೆದುಕೊಂಡು ಬರೋದ್ರಿಂದ ಅದಕ್ಕೆ ಅದರದ್ದೇ ಆದಂತಹ ಔಷಧೀಯ ಗುಣ ಇರ್ತದೆ ಮತ್ತು ದೈವಿಕ ಗುಣ ಕೂಡ ಇರ್ತದೆ. ಇದನ್ನು ಹೆಚ್ಚಾಗಿ ಬೇರೆ ಬೇರೆ ಉದ್ದೇಶಕ್ಕೆ ಬೇರೆ ಬೇರೆ ಮುಖದ ಇಲ್ಲಿ ಮುಖಗಳು ನಿಮಗೆ ಕಾಣುತ್ತೆ. ಇದು ಅಸ್ಪಷ್ಟವಾಗಿದೆ ನಿಮಗೆ, ಮುಖಗಳು ತುಂಬ ಸ್ಪಷ್ಟವಾಗಿ ಕಾಣೋದಿಲ್ಲ, ಯಾಕೆಂದರೆ ಅದು ನ್ಯಾಚುರಲ್ ಆಗಿ ಅದೇ ರೀತಿ ಬರುವಂಥದ್ದು. ಏನಾದರೂ ಮೆಷಿನ್ ಕಟ್ಟಿಂಗ್ ಮಾಡಿದರೆ ನಕಲಿ ರುದ್ರಾಕ್ಷಿ ನಿಮಗೆ ನೇರವಾಗಿ ತುಂಬ ಒಂಥರ ಶಾರ್ಪ್ ಎಡ್ಜಸ್ ಬರುತ್ತೆ. ಇದರಲ್ಲಿ ಆ ರೀತಿಯಾದಂಥದ್ದಿಲ್ಲ, ಒಂದಿಷ್ಟು ಅದರದ್ದು ಅಂಶಗಳು ಕೂಡ ಇರುತ್ತೆ. ಹೀಗೆ ಇದು ಪಂಚಮುಖಿ ಸಹಜವಾಗಿ ಸಿಗುವಂತಹ ರುದ್ರಾಕ್ಷಿ. ಇನ್ನು ವಿಶೇಷ ಮುಖಗಳು, ಜಾಸ್ತಿ ಮುಖಗಳಾದಾಗ ಅಪರೂಪಕ್ಕೆ ಸಿಗುವಂಥದ್ದು, ಅದಕ್ಕೆ ಅದರದ್ದೇ ಆದ ತಾಂತ್ರಿಕ ಮಹತ್ವ ಇರ್ತದೆ. ವಿಶೇಷವಾಗಿ ರುದ್ರನ ಶಕ್ತಿ ಯಾವ ರೀತಿ ನ್ಯಾಸಗೊಂಡಿರುತ್ತೆ ಅಂತ ಗ್ರಂಥಗಳಲ್ಲಿದೆ. ಆ ರೀತಿ ಅಂತಂಥ ಉದ್ದೇಶಕ್ಕೆ ಅದನ್ನು ಬಳಸಿದಾಗ ಆಯಾ ರೀತಿಯ ಫಲವನ್ನು ಕೊಡುತ್ತೆ. ಸೊ ಯಾರು ಆಸಕ್ತಿ ಇದ್ದಾರೋ ನಮ್ಮನ್ನು ಸಂಪರ್ಕಿಸಿ. ತುಂಬ ವಿಶೇಷವಾದ ವಿಚಾರ ಇದು, ತುಂಬ ಉಪಯುಕ್ತವಾದಂಥದ್ದು. ಇಂತಹ ತುಂಬ ಸರಳವಾದ ಪರಿಹಾರಗಳು ನಾವು ಬಳಸ್ಕೊಂಡು ಸದಾಕಾಲ ನಮ್ಮೊಟ್ಟಿಗೆ ಇರ್ತದೆ. ಇದರಲ್ಲೇನು ರುದ್ರಾಕ್ಷಿ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಇದರಲ್ಲೇನು ವಿಶೇಷವಾದಂಥ ವಿಚಾರ ಗೊತ್ತಿಲ್ಲದಲೇ ಇರುವಂಥದ್ದು ಅಂತೇನಿಲ್ಲ. ಕೆಲವು ಯಾವ ಸಂದರ್ಭದಲ್ಲಿ ಹೇಗೆ ಧಾರಣೆ ಮಾಡಬೇಕು ಇದನ್ನು ಅನ್ನುವಂಥದ್ದು ಇರುತ್ತೆ. ಅದನ್ನು ವಿಧಿ ಪ್ರಕಾರ ನೀವು ಮಾಡಿ ಧಾರಣೆ ಮಾಡಿದರೆ ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ. ಧಾರಣೆ ಮಾಡುವಂಥದ್ದು ಒಂದು ಕ್ರಮ. ಇನ್ನೊಂದು ಕ್ರಮದಲ್ಲಿ ಅದನ್ನು ಜಪಕ್ಕೆ ಬಳಸುವಂತಹ ರುದ್ರಾಕ್ಷಿ ಮಾಲೆ ಇರ್ತದೆ. ಈ ಥರ ದಪ್ಪ ಮಾಲೆಗಳಾಗಲಿ ಅಥವಾ ಸಣ್ಣ ಸಣ್ಣ ಇಷ್ಟು ಸಣ್ಣದು ಕೂಡ ಬರ್ತದೆ, ಅದು ಕೂಡ ಬಳಸ್ಕೊಬೋದು.
ಮತ್ತು ನಿಮ್ಮ ಜಾತಕ ಆಧರಿಸಿ ಜಾತಕವನ್ನು ನೋಡಿ ಅದರಲ್ಲಿ ಯಾವ ರೀತಿ ಗ್ರಹಸ್ಥಿತಿ ಇದೆ, ಅದಕ್ಕೆ ಯಾವ ರುದ್ರಾಕ್ಷಿ ಸೂಕ್ತವಾಗುತ್ತೆ ಅನ್ನೋದನ್ನು ಕೂಡ ನಾವು ಪರಿಗಣನೆಗೆ ತಗೊಂಡು ಅದೇ ರೀತಿ ಯಾದಂತಹ ರುದ್ರಾಕ್ಷಿಯನ್ನು ನಿಮಗೆ ಸೂಚಿಸ್ತೀವಿ. ಆಸಕ್ತರು ಕೂಡಲೇ ಸಂಪರ್ಕಿಸಿ. ಈಗಾಗಲೇ ನೇಪಾಳ ಮತ್ತು ಹಿಮಾಲಯದಿಂದ ವಿಶೇಷ ರುದ್ರಾಕ್ಷಿಗಳು ಬರ್ತಾ ಇದೆ. ಅದು ಬಂದಾಗ ಬೇಗ ಖಾಲಿಯಾಗಿ ಹೋಗುತ್ತೆ, ನಮ್ಮ ಹತ್ರ ಉಳಿಯೋದಿಲ್ಲ. ತುಂಬ ಆಸಕ್ತರಿದ್ದಾರೆ ಇದ್ರ ಬಗ್ಗೆ ಸಾಧನೆ ಮಾಡುವಂಥವ್ರು, ಸಾಧಕ ವರ್ಗನೂ ಇದೆ. ಸಾಧಕ ವರ್ಗಕ್ಕೂ ತುಂಬ ಉಪಯೋಗ ಆಗುತ್ತೆ ಮತ್ತು ಸಾಮಾನ್ಯ ಜನರಿಗೂ ತಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ರುದ್ರನ ಕೃಪಾಕಟಾಕ್ಷ ಪಡೆಯೋದಕ್ಕೆ, ಜೊತೆಗೆ ನಿಮ್ಮ ದೈನಂದಿನ ಜೀವನದ ಸಮಸ್ಯೆಗಳಿಗೂ ಕೂಡ ಅದರದ್ದೇ ಆದ ಬೇರೆ ಬೇರೆ ಮುಖಗಳ ರುದ್ರಾಕ್ಷಿ ಇದೆ, ಅದನ್ನು ನೀವು ಧಾರಣೆ ಮಾಡ್ಬೋದು. ಜೈ ಮಹಾಕಾಲ್, ಎಲ್ರಿಗೂ ಒಳ್ಳೆಯದಾಗಲಿ.